ತುಂಬಾ ದಿವಸಗಳ ಮೇಲೆ ಮತ್ತೊಮ್ಮೆ ರಾಜಸ್ಥಾನದ ರಾಜ್ಯದ ಸಂಚಾರವನ್ನ ಮಾಡ್ಲಿಕ್ಕೆ ಬಂದಿದ್ದೇವೆ. ಮೊದಲು ನಾನು ಕಾಲೇಜಿನಲ್ಲಿದ್ದಾಗ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಮೂರ್ನಾಲ್ಕು ಸಲ ಜೈಪುರಿಗೆ ಮಾತ್ರ ಬಂದಿದ್ದೆ. ಇನ್ನು ಅದರ ರಾಜಸ್ಥಾನದಲ್ಲಿ ಇರ್ತಕ್ಕಂಥ ದೊಡ್ಡ ಸಿಟಿಗಳು ಜೋಧ್ಪುರ, ಜೈಸಲ್ಮೇರ, ಬಿಕಾನೇರ್ ಇಂಥವು ನಾನು ನೋಡಿರಲೇ ಇಲ್ಲ. ಇದಕ್ಕಾಗಿ ನಮ್ಮ ಮೊಮ್ಮಕ್ಕಳಿಗೆ ಸೂಟಿ ಇದ್ದ ಕಾರಣ ನಾವು ಮತ್ತೆ ರಾಜಸ್ಥಾನ ಟೂರಿಗೆ ಬಂದೀವಿ. ತುಂಬ ದೂರ ದೂರದ ಇರ್ತಕ್ಕಂಥ ಶಹರಗಳಿವೆಲ್ಲ. ಫಸ್ಟಿಗೆ ಜೈಪುರಿಗೆ ಬಂದಾಗ ಇಲ್ಲಿ ನಾವು ನೋಡದೇ ಇರತಕ್ಕಂಥ ಒಂದು ಸ್ಥಳ ಇತ್ತು, ಚೌಕ್ದಾನಿ ಅಂತ ತಿಳ್ಕೊಂಡು. ಚೌಕ್ದಾನಿ ಅನ್ನೋದು ನಮ್ಮಲ್ಲೇ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಆ ಯಾವುದದು ರಾಕ್ ಅಗಡಿ ತೋಟ ಮತ್ತು ರಾಕ್ ಇದು ಐತಲ್ಲ, ರಾಕ್ ಗಾರ್ಡನ್, ಆ ಥರ ಒಂದು ಒಂದು ಟೂರ್ ಒಳಗಿರ್ತಕ್ಕಂಥ ಒಂದು ಏರಿಯಾದೊಳಗೆ ಒಂದು ಟೂರ್ ಥರ ಮಾಡಿಸಿ ಅಲ್ಲಿರ್ತಕ್ಕಂಥ ಎಲ್ಲ ಕೌಶಲ್ಯಗಳನ್ನ, ಕಲೆಗಳನ್ನ ನಮಗೆ ಎಲ್ಲ ನೋಡುವಂತೆ ಮಾಡಿ ಅಲ್ಲಿ ನಮಗೆ ತರತರಹದ ವಿ ಮೃಷ್ಟಾನ್ನ ಭೋಜನವನ್ನು ನೀಡ್ತಾರೆ.
ಅಗಡಿ ತೋಟ, ಅಗಡಿ ತೋಟ, ರಾಕ್ ಗಾರ್ಡನ್.
ಹಾಗೆ ಚೌಕದಾನಿಯೊಳಗೆ ಹೋದಾಗ ಸುಮಾರು ಒಂದು ನಿಮಗೆ ಚಪ್ಪನ್ ಭೋಗ ಅಂತ ಹೇಳ್ತೀವಿ, ದೇವರಿಗೆ ಚಪ್ಪನ್ ಭೋಗ, ಐವತ್ತಾರು ತರದ ತಿಂಡಿಗಳನ್ನ ಮಾಡಿ ದೇವ್ರ ಮುಂದೆ ಇಡ್ತಾರ. ಅದನ್ನ ನೋಡಿದ್ದೆ. ಇಲ್ಲಿ ಚೌಕದಾನಿಯೊಳಗೆ ಸುಮಾರು ಮೂವತ್ತೊಂಬತ್ತು ತರ ನಮಗ ಆಹಾರದ ಖಾದ್ಯ ಪದಾರ್ಥಗಳನ್ನ ನಮಗ್ ಮುಂದಿಟ್ರು. ಎಲ್ರೂ ಎಷ್ಟದು ಕ್ಯೂನಲ್ಲಿ ನಿಂತ್ಕೊಂಡು ಅದನ್ನು ಸವಿತಾ ಇದ್ರು. ಒಳಗಡೆ ಪ್ರವೇಶ ಹದಿನೇಳು ನೂರು ರೂಪಾಯಿ. ಹ್ಮ್. ಒಂದು ಊಟಕ್ಕೆ ಹದಿನೇಳು ನೂರು ರೂಪಾಯಿ ಕೊಡ್ಬೇಕು. ಊಟದ ಹೆಸರಿನೊಳಗ ಅಲ್ಲೆಲ್ಲ ಅಡ್ಡಾಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ಬರ್ತಾರೆ ಜನ. ಸೊ ನನಗೆ ಒಂದು ಏನಪ್ಪಾ ಅಂದ್ರ, ಈ ಚೌಕದಾನಿಯೊಳಗ ಎಲ್ಲವನ್ನ ಅಡ್ಡಾಡಿ ಬಂದು ಊಟಕ್ಕೆ ಕೂತಾಗ ಎಲ್ಲವನ್ನೂ ನೀಡಿದ್ರು. ಆದ್ರ ಎಲ್ಲರ ಹೊಟ್ಟೆ ಬಹುಶಃ ಸಣ್ಣಗೆ ಇದ್ದು, ಹ್ಮ್ ಅವರು ನೀಡಿದ್ದನ್ನೆಲ್ಲ ತಿನ್ಲಿಕ್ಕೆ ಆಗಲೇ ಇಲ್ಲ. ಎಲ್ಲರಿಗೊಂದು ಪೇಚಾಟ, ತರ ತರದ ಭಕ್ಷಾನ್ನ ಭೋಜನಗಳನ್ನ ಇಟ್ಟಿದ್ದಾರ. ಮಾಯಾ ಬಜಾರ್ ಫಿಲ್ಮ್ದಲ್ಲಿ ಬಬಾರೆ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು ಅಂತ ತಿಳ್ಕೊಂಡೊಂದು ಹಾಡು ಬರ್ತದ. ಹಾಗೆ ಒಂದಲ್ಲ ಎರಡಲ್ಲ ಮೂವತ್ತೊಂಬತ್ತು ತರಹದ ಖಾದ್ಯ ಪದಾರ್ಥಗಳನ್ನ ನಮ್ಮ ಮುಂದೆ ಇಟ್ರು. ಬಟ್ ತಿನ್ಲಿಕ್ಕೆ ಬಾಯಿ ಇರ್ಲಿಲ್ಲ, ಅದನ್ನ ಒಳಗ್ ಹಾಕೊಳ್ಳಿಕ್ಕೆ ಹೊಟ್ಟೆಯಲ್ಲಿ ಜಾಗ ಖಾಲಿ ಇರ್ಲಿಲ್ಲ. ಅದನ್ನ ನೋಡಿದಾಗ ನನಗೆ ಏನ್ ಅನ್ಸುತ್ತಪ್ಪ ಅಂತಂದ್ರ, ನಮ್ ಬದುಕು ಅಷ್ಟೇ, ನಮ್ಮ ಹತ್ತಿರ ಎಲ್ಲವೂ ಇದೆ, ಸಾಕಷ್ಟಿದೆ, ಭೋಗಿಸ್ಲಿಕ್ಕೆ ಎಲ್ಲವೂ ಇದೆ, ಆದರೆ ಭೋಗಿಸಲು ಆಗದಂತ ಸ್ಥಿತಿ ನಮ್ಮ ಬದುಕಿನೊಳಗ ಅಡಗಿದೆ. ನೋಡಿ ಬೇಕಾದ್ರೆ ನೀವು ಏನೋ ದುಡಿತೀರಿ, ಸಾಕಷ್ಟು ಗಳಿಸ್ತೀರಿ, ಆಯ್ತು, ಅರಮನೆ ಅಂತ ಮನೆ ಕಟ್ತೀರಿ, ಚೆನ್ನಾಗ್ ನೌಕರಿ ಇದೆ, ಮತ್ತ ಸಂಬಳದ ಜೊತೆ ಗಿಂಬಳ ಬರ್ತಾ ಇದೆ. ದುಡಿದು ದುಡಿದು ಎಷ್ಟು ಗಳಿಸಿದ್ರಪ್ಪ ಅಂತಂದ್ರ ಮೂರು ತಲೆಮಾರಿಗೆ ಆಗುವಷ್ಟು ಗಳಿಸಿಬಿಟ್ಟಿರಿ. ಈಗ ಗಳಿಸಿ ನೀವು ಆರಾಮಾಗಿ ತಿನ್ಬೇಕಂತೀರಿ, ನಿಮ್ಗೆ ಸಣ್ಣಗೆ ಬಿ ಪಿ ಬರ್ತಾ ಇದೆ, ಸಣ್ಣಗೆ ಡಯಾಬಿಟಿಸ್ ಬಂದಿದೆ, ಸಣ್ಣಗೆ ಇನ್ನೂ ಏನೇನೋ ಆರೋಗ್ಯದ ತೊಂದರೆಗಳು ಬಂದಿವೆ. ಈಗ ಹೇಳಿ, ನಿಮ್ಮ ಹತ್ರ ತಿನ್ಲಿಕ್ಕೆ ಎಲ್ಲ ಇದೆ, ಬಟ್ ತಿನ್ನಲಾರಿರಿ. ಹ್ಮ್ ತಿನ್ಲಿಕ್ಕೆ ಏನಪ್ಪಾ ಅಂತಂದ್ರ ಶುಗರ್ ಎಲ್ಲ ಅದ, ಸಿಹಿ ಪದಾರ್ಥ ಎಲ್ಲವೂ ಇದೆ, ಬಟ್ ಸಿಹಿ ಪದಾರ್ಥ ತಿನ್ನಲಾರಿರಿ. ಯಾಕಪ್ಪ ಅಂದ್ರೆ ಡಯಾಬಿಟಿಸ್ ಬಂದಿದೆ. ಕರಿದ ಪದಾರ್ಥಗಳನ್ನ ತಿನ್ಬಹುದಾಗಿದೆ, ಬಟ್ ನೀವು ತಿನ್ನಲಾರಿರಿ. ಯಾಕಪ್ಪ ಅಂದ್ರ ನಿಮಗೆ ಬಿ ಪಿ ಬಂದಿದೆ. ಮತ್ತೆ ಡಾಕ್ಟರ್ ಸ್ವಯಂ ಹೇಳಿದ್ದಾರೆ, ನಿಮ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಕರಿದ ಪದಾರ್ಥಗಳನ್ನು ವರ್ಜ ವರ್ಜ್ಯ ಮಾಡಿರಿ ಅಂತ ತಿಳ್ಕೊಂಡು ವಾಕಿಂಗ್ ಮಾಡ್ಲೇಬೇಕು, ಆ ಹಾಗೆ ಹೀಗೆ ಹೇಳ್ತಾರ. ಸೊ ಇದನ್ನ ನೋಡಿದಾಗ ಆ, ನಮಗೆ ದಾಂಪತ್ಯ ಜೀವನಕ್ಕ ಚಂದನೆಯ ದಾಂಪತ್ಯ ಜೀವನ ಇದೆ, ಬಟ್ ಅದನ್ನು ಕೂಡ ಭೋಗಿಸಲಾಕ ಆಗದಂತ ಒಂದು ಸ್ಥಿತಿ ಒಳಗ ನೀವಿದೆ. ಯಾಕಂದ್ರ ಅನೇಕ ರೋಗಗಳ ಪರಿಣಾಮವಾಗಿ ನೀವು ಈವನ್ ಆ ನಿಮ್ಮ ಯಾವ ಸುಖಕ್ಕಾಗಿ ನೀವು ಮದುವೆ ಆಗ್ತಿರೋ ಅಂತ ಲೈಂಗಿಕ ಸುಖದಿಂದಲೂ ಕೂಡ ನೀವು ವಂಚಿತರಾಗ್ತಕ್ಕಂಥ ಸ್ಥಿತಿ ಬಂದೊದಗಿದೆ. ಹೀಗಾದಾಗ ದೇವರು ಎಲ್ಲವನ್ನು ಕೊಟ್ಟ, ಆದರೆ ಅದನ್ನು ಉಪಭೋಗಿಸಲಿಕ್ಕೆ ಮಾಡದಂತೆ ಇಟ್ಟುಬಿಟ್ಟ ನಮ್ಮನ್ನ. ಹ್ಮ್ ಇದಕ್ಕೇನ್ ಹೇಳ್ತೀರಾ? ಹ್ಮ್ ಅದಕ್ಕೆ ಎಲ್ಲವನ್ನು ಭೋಗಿಸೋದ್ರ ಜೊತೆಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಎಲ್ಲ ಕಟ್ಟಬೇಕು, ಮನೆ ಕಟ್ಟಬೇಕು, ಅದು ಆಗ್ಬೇಕು, ಮಕ್ಳು ಮದುವೆ ಆಗ್ಬೇಕು, ಅವಾಗ ಸುಖ, ಅವಾಗ ಸುಖ, ಅವಾಗ ಸುಖ. ನಾವೇ ಸುಖವನ್ನ ಮುಂದೂಡ್ತಾ ಹೋಗಿ ಹೋಗಿ ಸುಖ ಸಿಗುವ ಟೈಮ್ದೊಳಗ ನಾವೇನ್ ಮಾಡ್ತೀವಪ್ಪ ಅಂತಂದ್ರ ಸುಖವನ್ನ ಭೋಗಿಸ್ಲಿಕ್ಕೆ ಆಗದ ಸ್ಥಿತಿಗೆ ಬಂದ್ಬಿಟ್ಟಿರ್ತೀವಿ. ಇದು ಬದುಕಿನ ವ್ಯಂಗ್ಯ ಅಂತ. ಹ್ಮ್ ಸೊ ಕೇಳಿ ನೀವೇ ನೋಡ್ಕೊಳ್ಳಿ, ಪ್ರತಿಯೊಬ್ಬರ ಬದುಕು ಇವತ್ತು ಎಲ್ಲರ ಹತ್ರ ರೊಕ್ಕಿದೆ, ಬಟ್ ಎಂಜಾಯ್ ಮಾಡ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತ. ಆ ನೀವು ಟೂರ್ಗೆ ಹೋಗ್ಬಹುದು, ಬಟ್ ನಡೆದಾಡ್ಲಿಕ್ಕೆ ಆಗ್ತಾ ಇಲ್ಲ, ಮೆಟ್ಲು ಹತ್ಲಿಕ್ಕೆ ಆಗ್ತಾ ಇಲ್ಲ. ಆ ಈ ತರ ಸ್ಥಿತಿ ಇದ್ದಾಗ ಏನ್ ನಾವು ಪ್ರವಾಸ ಮಾಡ್ಬೋದು? ಅವು ಎಲ್ಲ ಇಲ್ಲದೆ ಇದ್ದಾಗ ನಾವು ಇದೆಲ್ಲ ಗಳಿಸಿದ ಮೇಲೆ ಮಕ್ಕಳ ಮದುವೆ ಆದ್ಮೇಲೆ ಹೋಗ್ಬೇಕು ಬಿಡು ಅಂತ ಅಂದಿವ್ ಕರೆ. ಈಗ ಆಯ್ತು, ಮಕ್ಕಳ ಮದುವೆ ಆಯ್ತು, ಎಲ್ಲ ಆಯ್ತು. ಆದ್ರೆ ಇವತ್ತು ಏನಾಗಿದೆ? ಅಡ್ಡಾಡ್ಲಿಕ್ಕೆ ಬರ್ದಂತ ಸ್ಥಿತಿಯೊಳಗ ಏನ್ ಹೋಗ್ಬೋದು? ತಿನ್ಲಿಕ್ಕೆ ಬರ್ದಂತ ಸ್ಥಿತಿ ಏನ್ ತಿನ್ಬೋದು? ಈ ತರದ ವ್ಯವಸ್ಥೆಯನ್ನ ನಾವು ನಾವೇ ಹುಟ್ಟುಕೊ ಹುಟ್ಟು ಹಾಕೊಂಡಿದ್ದೇವೆ ಆಕ್ಚುಲಿ. ಇದು ದೇವರು ಕೊಟ್ಟ ಶಾಪವೂ ಅಲ್ಲ, ತಪ್ಪು ದೇವರ ತಪ್ಪು ಏನೇನೂ ಇಲ್ಲ ಇದರೊಳಗೆ. ನಾವು ಮಾಡಿದ ಕರ್ಮ ಅಂತ ಅನ್ಸುತ್ತೆ ಆಕ್ಚುಲಿ. ಸೊ ಈ ನಾನು ಮಾತುಗಳನ್ನ ಏನು ಹೇಳಿದ್ದೀನಿ, ಇದನ್ನು ಸ್ವಲ್ಪ ಲಕ್ಷ್ಯದಲ್ಲಿಟ್ಟುಕೊಂಡು ಜೀವನದೊಳಗೆ ಏನು ಭೋಗಿಸ್ಬೇಕು ಭೋಗಿಸ್ತಾ ಭೋಗಿಸ್ತಾ, ಉಳಿಸ್ತಾ ಉಳಿಸ್ತಾ, ಗಳಿಸ್ತಾ ಗಳಿಸ್ತಾ, ಮಕ್ಕಳನ್ನ ಸಾಕ್ತಾ ಸಾಕ್ತಾ ಅವರು ಎಂಜಾಯ್ ಮಾಡ್ಲಿ, ನಾವು ಎಂಜಾಯ್ ಮಾಡೋಣ. ಇದರೊಂದಿಗೆ ಶ್ರೀ ಗುರುದೇವ್.